ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಪ್ರೀತಿಯ ಜೀವ ಜನ ಮಕ್ಕಳಿಗೆ ಎಲ್ಲ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳನ್ನ ಸಲ್ಲಿಸ್ತೇನೆ. ನಾವು ಇವತ್ತು ದೇವರ ಕೊಟ್ಟಿರುವ ವಾಕ್ಯವನ್ನ ಆಳವಾಗಿ ನಾವು ತಿಳಿದುಕೊಳ್ಳೋಣ, ಎಲ್ಲ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಳ್ಳೋಣ. ಮೊದಲು ಪ್ರಾರ್ಥನೆಯನ್ನ ಮಾಡೋಣ. ಕ್ರಿಸ್ತನೇ, ಸರ್ವಶಕ್ತನೇ, ಸರ್ವವ್ಯಾಪ್ತನೇ, ಸರ್ವಜ್ಞಾನಿಯಾಗಿರುವ ನನ್ನ ತಂದೆಯೇ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ನೀನು ಕೊಟ್ಟಿರುವ ಇವತ್ತಿನ ವಾಕ್ಯಕ್ಕೆ ಸ್ತೋತ್ರ ರಾಜ. ನೀನು ಕೊಟ್ಟಿರುವ ವಾಕ್ಯ ಪ್ರತಿಯೊಬ್ಬರ ಜೀವಿತದಲ್ಲಿ ಆಳ್ವಿಕೆ ಮಾಡುವುದಕ್ಕಾಗಿ ಸ್ತೋತ್ರ ಸ್ವಾಮಿ. ನೀನು ಕೊಟ್ಟಿರುವ ವಾಕ್ಯವು ನಮ್ಮ ಜೀವಿತದಲ್ಲಿ ಆಳ್ವಿಕೆ ಮಾಡುವುದಕ್ಕಾಗಿ, ನಮ್ಮನ್ನ ಬಿಡುಗಡೆ ಕೊಡುವುದಕ್ಕಾಗಿ, ನಿನ್ನ ವಾಕ್ಯವು ಸತ್ಯವಾಗಿ ನಡೆಸುವುದಕ್ಕಾಗಿ ಸ್ತೋತ್ರ. ಎಲ್ಲ ಮಾಡಿ ನಡೆಸುವ ಆತನು ನೀನಾಗಿದೆ ಸ್ವಾಮಿ. ಪರಿಶುದ್ಧವಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳನ್ನು ಸಲ್ಲಿಸ್ತೇನೆ ಸ್ವಾಮಿ. ಸ್ತೋತ್ರ, ಸ್ತೋತ್ರ. ಆಮೇನ್, ಆಮೇನ್, ಆಮೇನ್. ಇವತ್ತಿನ ವಾಕ್ಯ ಭಾಗವನ್ನ ನೋಡೋಣ. ಕ್ರಿಸ್ತನು ನಮಗೆ ಕೊಟ್ಟಿರುವ ವಾಕ್ಯವು ಇವತ್ತಿನ ವಿಶೇಷವಾಗಿದೆ, ಪ್ರೀತಿಯ ಶ್ರೇಷ್ಠತೆ ಬಗ್ಗೆ. ಪ್ರೀತಿ ಏನಾಗಿದೆ ಅಂತ ಹೇಳಿ ನಾವು ತಿಳ್ಕೊಳ್ಳೋಣ. 1 ಕೊರಿಂಥ 13ನೇ ಅಧ್ಯಾಯ 4ನೇ ವಚನವನ್ನು ಓದೋಣ. ಪ್ರೀತಿ ಯಾವ ರೀತಿಯಾಗಿದೆ, ಏನಿದೆ ಪ್ರೀತಿಯ ಬಗ್ಗೆ, ದೇವರು ಏನ್ ಹೇಳ್ತಾನೆ, ಪ್ರೀತಿ ಅಂದ್ರೆ ಏನು, ಪ್ರೀತಿ ಯಾವ ರೀತಿಯಾಗಿರುತ್ತೆ, ಯಾವ ರೀತಿಯಾಗಿರೋದು ಪ್ರೀತಿ ಭೂಲೋಕದಲ್ಲಿದೆ, ನಮ್ಮ ಪರಲೋಕದ ಪ್ರೀತಿ ಯಾವ ರೀತಿಯಾಗಿದೆ ಅಂತ ಹೇಳಿ ನಾವು ನೋಡೋಣ. 1 ಕೊರಿಂಥ 13ನೇ ಅಧ್ಯಾಯ 4ನೇ ವಚನ ನೋಡ್ಬೇಕಾದ್ರೆ, ಪ್ರೀತಿ ಬಹು ತಾಳ್ಮೆ ಉಳ್ಳದ್ದು, ಪ್ರೀತಿ ದಯೆಯನ್ನು ತೋರಿಸುವುದು, ಪ್ರೀತಿ ಹೊಟ್ಟೆ ಕಿಚ್ಚು ಪಡುವುದಿಲ್ಲ, ಹೊಗಳಿಕೊಳ್ಳುವುದಿಲ್ಲ, ಉಬ್ಬಿಸಿಕೊಳ್ಳುವುದಿಲ್ಲ, ಮರ್ಯಾದೆಗಟ್ಟಿ ನಡೆಯುವುದಿಲ್ಲ. ಪ್ರೀತಿ, ದೇವರ ವಾಕ್ಯ ಈ ರೀತಿಯಾಗಿ ಹೇಳುತ್ತೆ, ಪ್ರೀತಿ ತಾಳ್ಮೆ ಉಳ್ಳದು. ಯಾವ ರೀತಿ ತಾಳ್ಮೆ ಅಂದ್ರೆ, ಯಾವ ವ್ಯಕ್ತಿಗೂ ದ್ವೇಷ ಇದ್ರೂ ಕೂಡ ಆ ವ್ಯಕ್ತಿಗೆ ಮುಂದೆ ಆತನು ಏನೋ ಮಾಡ್ತಾನಂತ, ಏನೋ ಮಾಡಕ್ಕೆ ದೇವರು ಏನೋ ವಾಗ್ದಾನ ಮಾಡಿದಾನಂದ್ರೆ ಆತನು ತಾಳ್ಮೆ ಮುಖಾಂತರವಾಗಿ ನಿಲ್ಬೇಕಾಗತ್ತೆ. ದೇವರ ತಾಳ್ಮೆ ಪ್ರೀತಿಯಲ್ಲಿ ನಿಲ್ಬೇಕಾಗತ್ತೆ. ಆದ್ರೆ ಈಗಿನ ಜನರು ಹೇಗಿದ್ದಾರೆ ಅಂದ್ರೆ, ಲೋಕದ ಪ್ರೀತಿಯ ತಾಳ್ಮೆ ಯಾವತ್ತು ಶಾಶ್ವತವಾದದಲ್ಲ. ಈಗಿನ ಲೋಕ ಈ ರೀತಿಯಾಗಿದೆ. ಒಂದು ಮನುಷ್ಯನ ಮನುಷ್ಯನ ಮಧ್ಯೆ ಇರುವ ಪ್ರೀತಿ, ತಂದೆ ತಾಯಿಗಳ ಮಧ್ಯೆ ಇರುವ ಪ್ರೀತಿ, ಸಹೋದರಗಳ ಮಧ್ಯೆ ಇರುವ ಪ್ರೀತಿ, ಅಣ್ಣ ತಂಗಿಗಳ ಮಧ್ಯೆ ಇರುವ ಪ್ರೀತಿ. ಆದರೆ ಕ್ರಿಸ್ತನ ಹೇಳುತ್ತಾನೆ, ಕ್ರಿಸ್ತನ ಪ್ರೀತಿ ಶಾಶ್ವತವಾದದ್ದು. ಯಾವ ರೀತಿಯಾಗಿದೆ ಅಂದ್ರೆ ಕ್ರಿಸ್ತನ ಪ್ರೀತಿ, ಆತನ ಪ್ರೀತಿ ತಾಳ್ಮೆ ಉಳ್ಳದ್ದು. ದೇವರ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ದೇವರು ಈ ರೀತಿಯಾಗಿ ಪ್ರಕಟಿಸಿದ್ದಾನೆ, ನಾನು ಮಾಡಿರುವ ಪ್ರತಿಯೊಂದು ವಾಗ್ದಾನವು ನೀವು ತಾಳ್ಮೆ ಮುಖಾಂತರವಾಗಿ ನಿಟ್ಟರೆ ಆ ವಾಗ್ದಾನವು ನೆರವೇರುತ್ತೆ. ಅದೇ ರೀತಿಯಾಗಿ ದೇವರ ಆತ್ಮನು ಈ ರೀತಿಯಾಗಿ ಪ್ರಕಟಿಸಿದ್ದಾನೆ, ತಾಳ್ಮೆ ಮುಖಾಂತರ ಪ್ರತಿಯೊಂದು ಕಾರ್ಯವು ಹೆಚ್ಚಾಗಿ ನಡೆಯುತ್ತೆ. ನೀವು ತಾಳ್ಮೆ ಮುಖಾಂತರವಾಗಿ ನಿಲ್ಲೋದಾದರೆ, ದೇವರ ಪ್ರೀತಿಯು ನಿಮ್ಮಲ್ಲಿ ಆಳ್ವಿಕೆ ಮಾಡುವುದಾದರೆ ಪ್ರತಿಯೊಂದು ತಾಳ್ಮೆಯಲ್ಲಿ ನಿಮ್ಮ ಜೀವಿತ ಬದಲಾವಣೆ ಆಗುತ್ತೆ. ಅದೇ ರೀತಿಯಾಗಿ ನಾವು ನೋಡ್ಬೇಕಾದ್ರೆ ಪ್ರೀತಿ ದಯೆ ಉಳ್ಳದು. ನಾವು ಇನ್ನೊಬ್ಬರಿಗೆ ಕರುಣೆ ದಯೆಯನ್ನು ತೋರಿಸೋಕೆ ಈಗಿನ ಲೋಕದಲ್ಲಿ ತುಂಬಾ ಹಿಂದು ಮುಂದೆ ಆಗುತ್ತೆ. ಆದರೆ ದೇವರ ಆತ್ಮನು ಇರುವ ಪ್ರತಿಯೊಬ್ಬ ವ್ಯಕ್ತಿಯ ಮಧ್ಯದಲ್ಲಿ ಆತನ ಮೇಲೆ ತುಂಬಾ ದಯೆ ತೋರಿಸುವ ವ್ಯಕ್ತಿ ಆಗ್ತಾನೆ. ಯಾವ ರೀತಿ ಅಂದ್ರೆ, ಯಾವುದೋ ವ್ಯಕ್ತಿ ಏನಾದ್ರೂ ದುಡ್ಡು ಕೇಳಿದ್ರೆ ಆತನು ಹಿಂದು ಮುಂದೆ ನೋಡಲ್ದೆ ಏನೋ ದಯೆಯನ್ನ ತೋರಿಸಿ ಆ ವ್ಯಕ್ತಿ ಯಾವ್ದಕ್ಕೆ ಕೇಳ್ತಿದ್ದಾನೆ ಅನ್ನೋದು ಕ್ವಶನ್ ಮಾಡ್ದೇನೆ ಆತನ ಮೇಲೆ ಕರುಣೆ ದಯೆಯನ್ನ ತೋರಿಸಿ ಆ ವ್ಯಕ್ತಿ ಮೇಲೆ ಪ್ರತಿಯೊಂದು ಕಾರ್ಯಗಳನ್ನ ಆ ವ್ಯಕ್ತಿ ಕೊಡ್ತಾನೆ ಹಣಕಾಸನ್ನ. ಅದೇ ರೀತಿಯಾಗಿ ಆತನ ಹೊಟ್ಟೆ ಕಿಚ್ಚು ಪಡೋದಿಲ್ಲ. ಯಾವ ರೀತಿ ಅಂದ್ರೆ, ಈಗಿನ ಲೋಕದ ಪ್ರೀತಿ ಹೊಟ್ಟೆ ಕಿಚ್ಚಿನ ಪ್ರೀತಿಯಾಗಿದೆ. ಯಾವ ರೀತಿಯಾಗಿದೆ ಅಂದ್ರೆ, ಒಬ್ಬ ಹುಡುಗ ಹುಡುಗಿ ಮಧ್ಯೆ ನಡೆಯುವ ಪ್ರೀತಿಯಾಗಿದೆ. ಆ ಪ್ರೀತಿ ಯಾವತ್ತೂ ಶಾಶ್ವತವಾದದ್ದಲ್ಲ. ಯಾಕಂದ್ರೆ ಆ ಪ್ರೀತಿ ತಾತ್ಕಾಲಿಕವಾದದ್ದಾಗಿದೆ. ಓನ್ಲಿ ಎಂಜಾಯ್ಮೆಂಟ್ ಸಂಬಂಧ ಈ ಲೋಕದಲ್ಲಿ ತುಂಬಾ ಪ್ರೀತಿಗಳು ನಡೀತಿದೆ. ಆದರೆ ದೇವ ಮಕ್ಕಳೇ, ಪ್ರತಿಯೊಬ್ಬರಿಗೂ ಕ್ರಿಸ್ತನ ಆತ್ಮನು ಈ ರೀತಿಯಾಗಿ ಪ್ರಕಟಿಸ್ತಾನೆ, ದೇವರಲ್ಲಿ ಇರುವ ಪ್ರೀತಿಯು ಯಾವುದರಲ್ಲಿ ಇಲ್ಲ. ಮತ್ತೆ ಅದೇ ರೀತಿಯಾಗಿ ನಾವು ನೋಡ್ಬೇಕಾದ್ರೆ, ಪರಲೋಕದಲ್ಲಿರುವ ತಂದೆ ನಮ್ಮ ಮೇಲಿಟ್ಟಿರುವ ಒಂದೇ ಒಂದು ಪ್ರೀತಿಗಾಗಿ ಆತನ ಮಗನಾದ, ಪ್ರಿಯ ಮಗನಾಗಿರುವ ಕ್ರಿಸ್ತನನ್ನ ಭೂಲೋಕಕ್ಕೆ ಆತನು ನಮಗೋಸ್ಕರ ಕಳುಹಿಸಿದ. ಎಲ್ಲ ಪಾಪ ಶಾಪಗಳನ್ನ ಮುರಿಯುವುದಕ್ಕಾಗಿ ಆತನು ನಮ್ಮ ಮೇಲೆ ಎಷ್ಟೊಂದು ಪ್ರೀತಿಯನ್ನಿಟ್ಟ. ಯೋಹಾನ ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ಬೋದು, 3:16ರಲ್ಲಿ ಲೋಕದ ಮೇಲೆ ಎಷ್ಟೊಂದು ಪ್ರೀತಿಯನ್ನ ಇಟ್ಟು ಆತನ ಒಬ್ಬನ ಮಗನನ್ನ ಆತನು ಕ್ರಿಸ್ತನನ್ನ ಆತನು ಭೂಮಿಗೆ ಕಳಿಸಿದ. ಅದೇ ದೇವರು ಇಟ್ಟಿರುವ ಪ್ರೀತಿ ನಮ್ಮ ಲೋಕದಲ್ಲಿ ಎಲ್ಲರೂ ಊಹೆ ಮಾಡಕ್ಕಾಗಲಾರದಷ್ಟು ಪರಲೋಕದಲ್ಲಿ ತಂದೆ ನಮ್ಮನ್ನ ಮೇಲೆ ಪ್ರೀತಿ ಇಟ್ಟಿದ್ದಾನೆ. ನಾವು ಸಿಲುಬೆಗೆ ಆ ಕ್ರಿಸ್ತನು ಸಿಲುಬೆಗೆ ಏರುವ ಸಮಯದಲ್ಲಿ ನೋಡ್ಬೋದು, ಕ್ರಿಸ್ತನು ಸಿಲುಬೆಗೆ ಏರುವ ಸಮಯದಲ್ಲಿ ತಂದೆ ದೇವರು ಏನಾದ್ರೂ ಒಂದೇ ಒಂದು ಆಲೋಚನೆ ಮಾಡಿದ್ರು ಕೂಡ ಭೂಮಿಯನ್ನೇ ನಾಶ ಮಾಡಬಹುದಿತ್ತು. ಆದರೆ ಆತನು ನಾಶ ಮಾಡದೆ ಇರುವ ಕಾರಣವೇನೆಂದ್ರೆ, ಆತನು ನಮ್ಮ ಮೇಲಿಟ್ಟಿರುವ ಪ್ರೀತಿ. ಯಾವ ರೀತಿಯಾಗಿ ಅಂದ್ರೆ, ಆತರು ನನಗೆ ಬೇಕು, ಆತರಿಂದಲೇ ನಾನು ಕಾರ್ಯಗಳನ್ನು ನಡೆಸ್ತೇನೆ. ಕ್ರಿಸ್ತನು ಕೂಡ ಈ ರೀತಿಯಾಗಿ ಹೇಳ್ತಾನೆ, ನಾನು ಮಾಡುವ ಕಾರ್ಯಕ್ಕಿಂತಲೂ ಹೆಚ್ಚಾದ ಕಾರ್ಯಗಳನ್ನ ನೀವು ಮಾಡ್ತೀರಾ ಅಂತೇಳಿ. ಯಾವ ರೀತಿಯಾಗಿ ನಾವು ನೋಡ್ಬೇಕಂದ್ರೆ, ಆತನು ಸಿಲುಬೆಗೆ ಏರುವ ಸಮಯದಲ್ಲಿ ಆತನ ಕುತ್ತಿರುವ ಪ್ರತಿಯೊಂದು ಏಟುಗಳು, ಆತನು ಸುರಿತಿರುವ ಪ್ರತಿಯೊಂದು ರಕ್ತದ ನೋಡಿದ್ರೆ, ಅರೆ ಪರಲೋಕದಿಂದ ಒಂದೇ ಒಂದು ಹನಿ ಕಣ್ಣೀರು ಭೂಮಿ ಮೇಲೆ ಬಿದ್ದಾಗ ಎಲ್ಲ ಅಲ್ಲೋಲ ಕಲ್ಲೋಲವಾಯಿತು. ಆದ್ರೂ ಕೂಡ ದೇವರು ಇಟ್ಟಿರುವ ಪ್ರೀತಿಯಿಂದ ಆತನ ನಮಗೋಸ್ಕರ ಪ್ರಾಣವನ್ನ ಕೊಟ್ಟು, ಆತನು ಎಲ್ಲ ಕಾರ್ಯಗಳಿಂದ ನಮ್ಮನ್ನ ಬಿಡಿಸಿ, ಎಲ್ಲ ರೋಗಗಳಿಂದ ಬಿಡಿಸಿ, ಆತನು ನಮ್ಮನ್ನ ಪರಲೋಕದಲ್ಲಿರುವ ಪ್ರೀತಿಯನ್ನ ನಮಗೆ ತುಂಬಿಸಿದ್ದಾನೆ. ಪ್ರಿಯ ದೇವರ ಮಕ್ಕಳೇ, ಎಲ್ಲರೂ ಕಣ್ಣುಗಳನ್ನ ಮುಚ್ಚಿ ಆತನಲ್ಲಿರುವ ಪ್ರೀತಿಯು ನಮ್ಮಲ್ಲಿ ಆಳ್ವಿಕೆ ಮಾಡಲಿ ಅಂತ ಹೇಳಿ ಪ್ರಾರ್ಥನೆ ಮಾಡೋಣ. ಈ ಕಾರಾಲವ ಶಂದಲೇಕ. ಸರ್ವಶಕ್ತನೇ, ಸರ್ವವ್ಯಾಪ್ತನೇ, ಸರ್ವಜ್ಞಾನಿಯಾಗಿರುವ ನನ್ನ ತಂದೆ, ನಿನ್ನ ನಾಮಕ್ಕೆ ಸ್ತೋತ್ರವಾಗಲಿ ಸ್ವಾಮಿ. ನೀನು ಎಷ್ಟೋ ಲೋಕದ ಮೇಲೆ ಪ್ರೀತಿಯನ್ನಿಟ್ಟ ಆ ನಿನ್ನ ಒಬ್ಬನೇ ಮಗನನ್ನ ನಮಗೆ ಪ್ರಾಣವನ್ನು ಕೊಟ್ಟಾತನೇ ಕ್ರಿಸ್ತನಿಗೆ ಸ್ತೋತ್ರ ರಾಜ. ಆತನು ಕೊಟ್ಟಿರುವ ಪ್ರಾಣಕ್ಕೆ ನಮ್ಮ ರೋಗಗಳು, ಪಾಪಗಳು, ಎಲ್ಲ ಶಾಪಗಳು ಮುರಿದಿದ್ದಕ್ಕಾಗಿ ಸ್ತೋತ್ರ ಸ್ವಾಮಿ. ನಿನ್ನಲ್ಲಿರುವ ಪ್ರೀತಿಯು ನಮ್ಮಲ್ಲಿ ಉಂಟಾಗಲಿ ಸ್ವಾಮಿ. 1 ಕೊರಿಂಥ 13ನೇ ಅಧ್ಯಾಯದಲ್ಲಿ ನೀನು ಹೇಳಿದ ಪ್ರೀತಿಯ ಶ್ರೇಷ್ಠತೆ ಬಗ್ಗೆ, ಆ ಪ್ರೀತಿಯ ಶ್ರೇಷ್ಠತೆ ಎಲ್ಲ ಕೂಡ ನಮ್ಮ ಜೀವಿತದಲ್ಲಿ ನಡೆಯುವುದಕ್ಕಾಗಿ ಸ್ತೋತ್ರ ಅಪ್ಪ. ಈ ಸತ್ಯವೇದದಲ್ಲಿ ಹೇಳಿದ ಪ್ರಕಾರವಾಗಿ ನೀನೇ ಸತ್ಯದ ವಾಕ್ಯವಾಗಿದೆಯಾ ಸ್ವಾಮಿ, ನೀನೇ ಮಾರ್ಗವು ಸತ್ಯವೂ ಆಗಿದೆಯಾ ಸ್ವಾಮಿ. ನಿನ್ನ ಪ್ರೀತಿ ನಮ್ಮಲ್ಲಿ ಆಳ್ವಿಕೆ ಮಾಡುವುದಕ್ಕಾಗಿ ಸ್ತೋತ್ರ. ಎಲ್ಲ ಪರಿಶುದ್ಧವಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ ತಂದೆ, ಆಮೇನ್, ಆಮೇನ್.